ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮಗೊಂದು ಕೆಂಪು ಬಣ್ಣದ್ದು Maruti Suzuki Swift Dzire VDI variant car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಸರ್ ಮಾಡಲ್ಲು?
ಸರ್, 2010 ಮಾಡಲ್ ಅದು.
2010 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಸೆಕೆಂಡ್.
ಗಾಡಿ ಯಾರು ತೊಗೊಂತಾರ ಅವರು ಮೂರನೇ ಓನರ್ ಆಗ್ತಾರೆ ರೀ?
ಹೌದು.
ಓಕೆ, ರನ್ನಿಂಗ್ ರೀ ಎಷ್ಟು ಐತ್ರಿ ಸರ್ ತಮ್ಮದು ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ಕಿಲೋಮೀಟ್ರ್ ಬಂದು 1 ಲಕ್ಷ ಚಿಲ್ಲರೆ ಓಡಿದೆ.
1 ಲಕ್ಷ ಚಿಲ್ಲರೆ ಓಡೈತ್ರಿ?
ಹೌದು.
ಟೈರ್ ಕಂಡೀಷನ್ಸ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದು ಟೈರ್ ಐತಲ್ಲ ರೀ ಸರ್, ಎಷ್ಟು ಐತ್ರಿ ಪರ್ಸೆಂಟೇಜು?
ಸರ್, ಫ್ರಂಟು ಬ್ಯಾಕು ಎಲ್ಲ ಟೈರ್ ಬಂದು ನಿಮಗೆ ಟೋಟಲ್ 70%, 65-70% ಇದೆ.
ಓಕೆ, 60ರಿಂದ 70% ತನಕ ಟೈರ್ ಐತ್ರಿ?
ಹ್ಞೂ.
ಸರ್, ಏನು ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪೆಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ ತಾವು?
ಶೀಲ್ಡ್ ಇಂಜಿನ್ ಗಾಡಿ ಸರ್. ಗಾಡಿ ಒಂದು ಚಿಲ್ಲರೆ ಓಡಿದೆ, ಬಟ್ 50,000 ಓಡಿರೋ ಫೀಲಲ್ಲಿ ಇದೆ ಗಾಡಿ. ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿನ.
ಓಕೆ, ಇವಾಗ ಇಂಜನ್ನು ಸಿವಿಲ್ ಇಂಜನ್ ಇರೋದು, ಮೆಕ್ಯಾನಿಕಲ್ ಕೆಲಸ ಏನೂ ಆಗಿಲ್ಲ?
ಶೀಲ್ಡ್ ಇಂಜಿನ್. ಇಲ್ಲ ಇಲ್ಲ, ಇಲ್ಲಿ ಗಂಟ ಬಿಚ್ಚೇ ಇಲ್ಲ ಇಂಜಿನ್.
ಓಕೆ, ಹತ್ತತ್ರ 1 ಲಕ್ಷ ತನಕ ರನ್ನಿಂಗ್ ಆಗಿದ್ದರೂ ಕೂಡ ಸರ್ ರನ್ನಿಂಗ್ ಆಗಿರೋ ಥರ ಫೀಲಲ್ಲಿ ಗಾಡಿ ಐತ್ರಿ?
ಹೌದೌದು, 50,000 ಓಡಿರೋ ಫೀಲಲ್ಲಿ ಗಾಡಿ ಇದೆ. ಇನ್ನೂ ಯೂಸ್ ಮಾಡ್ತೀನಿ ಅಂದರೆ ಇನ್ನೂ 4 ಲಕ್ಷ ಓಡಿಸ್ಬೋದು, ಹಂಗಿದೆ.
ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫೀಚರ್ಸು, ಕಂಪ್ನಿ ಫಿಟೆಡ್ ಬಂದಿರೋದು ಮತ್ತು ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋದು ಆಗಿರ್ಬೋದು?
ಸರ್, ಇದು VDI ಆಪ್ಷನ್ನಿಂದ ಬಂದು ಫೋರ್ ಡೋರ್ ಪವರ್ ವಿಂಡೋ ಬರುತ್ತೆ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಪವರ್ ಸ್ಟೇರಿಂಗ್ ಬರುತ್ತೆ, AC ಬರುತ್ತೆ, ಕಂಪ್ನಿ ಸೆಂಟ್ರಲ್ ಲಾಕ್ ಬರುತ್ತೆ. ಇಷ್ಟು ಬರುತ್ತೆ VDI diesel engine.
ಇದೆಲ್ಲ ವರ್ಕ್ ಐತ್ರಿ ಈಗ ಪ್ರೆಸೆಂಟ್?
ಎಲ್ಲ ವರ್ಕಲ್ಲಿ.
ಗಾಡಿ ಆಕ್ಸಿಡೆಂಟ, ರೀಪೇಂಟ, ಡೆಂಟ, ಕ್ರ್ಯಾಸಸ್, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ?
ಒರ್ಜಿನಲ್ ಕಂಡೀಷನಲ್ಲಿ ಇದೆ ಸರ್.
ಶುದ್ಧ ಕ್ಲೀನ್ ಕ್ಲಿಯರ್ ಐತ್ರಿ?
ಹಾಂ.
ಓಕೆ ಸರ್, ಏನು ಕೊಡ್ತೈತೆ ಅಂದರೆ ಮೈಲೇಜು?
ಸರ್, ಮೈಲೇಜ್ ಒಂದು 23 24ಕ್ಕೆ ಮೋಸ ಇಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, FC, insurance?
FC 2030 ಗಂಟ ಇದೆ, 2030.
Okay, insurance?
Insurance ಈಗ 2 ದಿವಸ ಆಗಿದೆ ಲ್ಯಾಪ್ಸ್ ಆಗಿ.
ಇನ್ಶೂರೆನ್ಸು ಲ್ಯಾಪ್ಸ್ ಆಗೈತೆ, 2 ದಿವಸ ಆಯಿತು.
ಹೌದು.
ಓಕೆ ಸರ್, ನಿಮ್ದು ಏನು ಕಾರ್ ಗಾಡಿ ತೊಗೊಂಡವರಿಗೆ ಕಸ್ಟಮರು ಏನು ಅವರು 1 ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ ಫ್ಯಾಮಿಲಿ ಯೂಸ್?
ಅಷ್ಟೇ ಅಷ್ಟೇ ಸರ್, ತಗೋಬೇಕು, ಡೀಸೆಲ್ ಹಾಕ್ಕೊಂಡು ಓಡಿಸ್ಬೇಕಷ್ಟೇ. ಈಗ ಅವ್ರು ಏನೇನು ಮಾಡ್ಸೋಂಗಿಲ್ಲ ಗಾಡಿನಲ್ಲಿ.
ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ನಾನು 2.65 ಅಂತ ಇಕ್ಕಿದ್ದೀನಿ.
ಹಾಂ.
ನಿಮ್ಮ ಚಾನಲಿಂದ ಬಂದರೆ ಒಂದು 2.55, 2.50 ಗಂಟನೂ ಕೊಡೋಕೆ ಟ್ರೈ ಮಾಡ್ತೀನಿ. ಮೇಯ್ನು ಎದುರುಗಡೆ ಬರಲಿ ಡೈರೆಕ್ಟ್ ಕಸ್ಟಮರು.
ಹ್ಞೂ ಹ್ಞೂ
ಗಾಡಿ ಓಡಿಸಿದ್ರೆ ಗಾಡಿ ಬಿಡಲ್ಲ ಸರ್.
ಓಕೆ ಸರ್, ಮಾಡಲ 2010 ಐತ್ರಿ, ತಾವು ಓನರ್ ಕೂಡ ಸೆಕೆಂಡ್ ಆಗಿದ್ದಾರೆ, ಗಾಡಿ ತೊಗೊಳೋರು ಮೂರನೇ ಓನರ್ ಆಗ್ತಾರೆ.
ಹೌದು ಹೌದು.
ತಾವು ಹೇಳಕತ್ತಿದ ರೇಟು 2 ಲಕ್ಷದ
2,65,000 ಹೇಳ್ತಿರೋದು. ನಿಮ್ಮ ಚಾನಲಿಂದ ಬಂದರೆ ಒಂದು 2.55 ಗಂಟನೂ ಕೊಡ್ತೀನಿ. ಇನ್ನೂ ಸ್ವಲ್ಪ ಏನೋ ನೋಡೋಣ, ಮುಂದೆ ಬರಲಿ ಫಸ್ಟು.
ಓಕೆ, ಮುಂದೆ ಬಂದಾಗ ಆನ್ ಟೇಬಲ್ ಇನ್ನೂ 2.50ರಲ್ಲೂ ಕೂಡ ಹೆಚ್ಚು ಕಡಿಮೆ ಮಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಮಾಡೋಣ ಮಾಡೋಣ, ಮುಂದೆ ಬರಲಿ. ಎಲ್ಲ ಫೋನಲ್ಲೇ ಕೇಳಿದ್ರೆ ಆಗಲ್ಲ.
ಹ್ಞೂ
ಗಾಡಿ ಅಂತೂ ಬಂದರೆ ಅವರು ಒಬ್ಬರೇ ಬರಲಿ, ಆನ್ ಸ್ಪಾಟಲ್ಲಿ ತೊಗೊಂಡು ಹೋಗ್ತಾರೆ.
ಹ್ಞೂ
ಆ ಟೆಸ್ಟಲ್ಲಿದೆ ಗಾಡಿ.
ಓಕೆ, ತಾವು ಇನ್ಶೂರೆನ್ಸ್ ಕೂಡ ಕಟ್ಕೊಡ್ತೀರಾ ಇದರಲ್ಲಿ?
ಇನ್ಸೂರೆನ್ಸ್ ಮಾತಾಡೋಣ ಸರ್, ಅವ್ರು ಕಸ್ಟಮರ್ ಬರಲಿ ಎದುರಿಗೆ.
ಓಕೆ ರೀ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಆವಾಗ ಏನು ವ್ಯಾಪಾರ ಬರುತ್ತೆ ನೋಡಿ ಇನ್ಸೂರೆನ್ಸ್ ಕಟ್ಟೋದು.
ಹ್ಞೂ ಓಕೆ, ಲೊಕೇಶನ್ ಸರ್ ಇದು?
Magadi main road, Seegehalli gate, Bangalore sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ?
ಹಾಂ, ಇದೆ ನಮ್ಮ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, okay.